ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟ್ಗೆ ಸ್ವಾಗತ. ನಾನು ಸುಜಯರಾಜ್. ಸ್ನೇಹಿತರೆ, ರಾಜಕೀಯ ಧುರೀಣ ಎನ್ ಚಲುವರಾಯ ಸ್ವಾಮಿ ಅವರ ಮಗ Sachin Cheluvarayaswamy ಅಭಿನಯಿಸಿರುವಂತಹ ಕಮಲ್ ಶ್ರೀದೇವಿ ಸಿನಿಮಾದ ಟೀಸರ್ ಇವತ್ತು ಬಿಡುಗಡೆ ಆಗಿದೆ. ಅವ್ರ ಜೊತೆಗೆ ಮಾತಾಡ್ತಾ ಹೋಗೋಣ ಬನ್ನಿ. ಸರ್, ಫಸ್ಟ್ಲಿ ಟೀಸರ್ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಏನೋ ಒಂದು ವಿಷಯ ಇದೆ, ಒಂದು ಗಂಭೀರವಾದಂತಹ ವಿಷಯನ ಎಂಟರ್ಟೈನಿಂಗ್ ಆಗಿ ಹೇಳುವಂತಹ ಪ್ರಯತ್ನ ಆಗಿದೆ ಅಂತ ಅನ್ನಿಸ್ತಾ ಇದೆ. ನಿಮ್ಮ ಮೂರನೇ ಸಿನಿಮಾ ಇದು, ಆಫ್ಟರ್ ಹ್ಯಾಪಿ ಬರ್ತ್ಡೇ ಮತ್ತು ಬ್ಯಾಂಗ್ಳೂರ್ ಡೇಸ್ ಆದಮೇಲೆ, ಬ್ಯಾಂಗ್ಳೂರ್ ಬಾಯ್ಸ್ ಆದಮೇಲೆ. ಸೊ ಹೇಗೆ ಅನ್ನಿಸ್ತಾ ಇದೆ ನಿಮಗೆ?
ತುಂಬ ಖುಷಿ ಆಗ್ತಿದೆ ಸರ್. ಒಪಿನಿಯನ್ ನಮಗೆ ಪೋಸ್ಟ್ ಬಿಟ್ಟಾಗಿಂದ ಪಾಸಿಟಿವ್ ಆಗಿ ಬರ್ತಾ ಇದೆ. ಸೊ ಡೇ ಒನ್ ನಾವು ಸಿನಿಮಾ ಪ್ಲ್ಯಾನ್ ಮಾಡಿದಾಗಿಂದನೂ ತುಂಬ ಪಾಸಿಟಿವ್ ಆಗಿ ಸಿನಿಮಾ ನಡ್ಕೊಂಬರ್ತು. ಫಸ್ಟು ನಮ್ಗೆ ಖುಷಿ ಆಗಿದೆ ಅಲ್ಲಿ ಅಂದರೆ, ನಾವು ಅಂದ್ಕೊಂಡಿದ್ದ ಕಾಸ್ಟ್ನ ನಾವು ಅಚೀವ್ ಮಾಡಿದ್ವಿ. ಅದಾದಮೇಲೆ ನಾವು ಅಂದ್ಕೊಂಡಂಗೆ ಶೂಟ್ ಮುಗೀತು. ಶೂಟ್ ಮುಗಿದಾಗ ಪ್ರತಿಯೊಂದು ಸತಿ ಏನಾಗುತ್ತೆ, ಎಂಟೈರ್ ಟೀಮ್ ಅಯ್ಯೋ ಮುಗಿದು ಬಿಡಲಿ ಸಾಕು ಅನ್ನೋದಕ್ಕಿಂತ ಅಯ್ಯೋ ಮುಗ್ದೋಯ್ತಾ ಅನ್ನೋ ಎಕ್ಸ್ಪ್ರೆಷನ್ ಇದೆಯಲ್ಲ, ಸೊ ನಮ್ಗೆ ಆ ಎಕ್ಸ್ಪ್ರೆಷನ್ ಸಿಗ್ತದೆ. ಯಾಕಂದರೆ ಕೊನೆ ದಿನ ನಾವು ಶೂಟ್ ಮಾಡಿದಾಗ ಇದನ್ನು ಪ್ರಾಬ್ಲಮ್ ನಾನು ಯಾವತ್ತೂ ಮರೆಯಲ್ಲ. ಮಾಡ್ತಾ ಮಾಡ್ತಾ ನಮಗೆ ಒಂದು 9, 9:30 ಆಗೋಯ್ತು. ಬಟ್ ಯಾರೊಬ್ಬ ಟೆಕ್ನಿಷಿಯನ್ನು, ಲೈಟ್ ಬಾಯ್ಸ್ ಕೂಡ ಯಾರೂ ಛೇ ಲೇಟ್ ಆಗ್ತಿದೆ ನಾವು ಮನೆಗೆ ಹೋಗ್ಬೇಕು ಅಂತ ಯಾರೂ ಇಲ್ಲ. ತುಂಬ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ನಮಗೆಲ್ಲರೂ ವಿಶ್ ಮಾಡಿ ಹೋದರು. ಸೊ ಅದು ನಮಗೊಂದು ಅದೇ ಒಂದು ಸಕ್ಸಸ್ ಅವತ್ತಿನ ದಿನಕ್ಕೆ.
ಓಕೆ,
ಸೊ ಇವತ್ತಿನ ಸ್ಟೇಜಲ್ಲಿ ಮೀಡಿಯಾದವ್ರು ಬಂದು ನಮ್ಗೆ ಸಪೋರ್ಟ್ ಮಾಡ್ಕೊಂಡು ಟೀಸರ್ ಇಲ್ಲಿವರೆಗೂ ತಂದಿದ್ದಾರೆ. ಸೊ ನೀವು ಹೇಳ್ದಂಗೆ ಟೀಸರಲ್ಲಿ ನಾವು ಕನ್ವೆ ಮಾಡೋಕ್ಕೆ ಹೋಗಿದ್ದಿದ್ದು
ಕರೆಕ್ಟ್. ಹಾಂ
ಏನಂದರೆ, ಸಿನಿಮಾಲಿ ಒಂದು ಮಲ್ಟಿಪಲ್ ಆಸ್ಪೆಕ್ಟ್ಸ್ ಇದೆ. ಸೊ ಒಂದು ಸಿನಿಮಾ ನಮ್ಗೇನಾಗುತ್ತೆ, 7 ಕ್ಯಾರೆಕ್ಟ್ರ್ ಬಂದು ಹೋಗುತ್ತೆ ಒಂದು ಈ ಇನ್ವೆಸ್ಟಿಗೇಷನ್ನಲ್ಲಿ. ಸೊ ಆ 7 ಕ್ಯಾರೆಕ್ಟ್ರನ್ನು 7 ಡಿಫ್ರೆಂಟ್ ವಾಕ್ಸ್ ಆಫ್ ಲೈಫ್ಸಿಂದ ಬರುತ್ತೆ. ಸೊ ನಿಮಗೆ ನಾವ್ಯಾರೂ ಪ್ರೀಚ್ ಮಾಡೋಕ್ಕೆ ಹೋಗಿಲ್ಲ, ಬಟ್ ಕಂಟೆಂಟಲ್ಲಿ ನಿಮಗೆ ಅಂಡರ್ ಕರೆಂಟಲ್ಲೆಲ್ಲ ಹೋಗುತ್ತೆ.
ಸರ್, ಈ ವರ್ಷದ ಫಸ್ಟ್ ಹಾಫ್ ಅಷ್ಟೇನು ಆಶಾದಾಯಕವಾಗಿ ಇರಲಿಲ್ಲ ಆ್ಯಕ್ಚುಲಿ ಚಿತ್ರರಂಗಕ್ಕೆ. ಬಟ್ ಸೆಕೆಂಡ್ ಹಾಫಿಂದ ಬಹಳ ಚೆನ್ನಾಗಿ ಸಿನಿಮಾಗಳು, ಎಸ್ಪೆಷಲಿ ಸು ಫ್ರಮ್ ಸೋ ಸಿನಿಮಾ ಬಹಳ ಚೆನ್ನಾಗಿ ಹೋಗ್ತಾ ಇದೆ. ಇವತ್ತಿಗೂ ಕೂಡ ಟಿಕೆಟ್ಸ್ ಎಲ್ಲೂ ಸಿಗ್ತಾ ಇಲ್ಲ, ಒಂದು ಒಳ್ಳೆ ಬೆಳವಣಿಗೆ. ಸೊ ಇಂತಹ ಸಂದರ್ಭದಲ್ಲಿ ನಿಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇರೋದು ಸೆಪ್ಟೆಂಬರ್ 19ಕ್ಕೆ. ಸೊ ಎಷ್ಟು ಖುಷಿ ಇದೆ ಅದ್ರ ಬಗ್ಗೆ?
ಸರ್, ತುಂಬ ಖುಷಿ ಆಗುತ್ತೆ. ಯಾಕಂದರೆ ಆಡಿಯನ್ಸ್ ಒಂದು ಮೈಂಡ್ಸೆಟ್ ಕನ್ನಡ ಸಿನಿಮಾಗೆ ಪಾಸಿಟಿವ್ ಆಗಿ ನೋಡ್ಬೇಕಾದ್ರೆ ಅಂಥ ಟೈಮಲ್ಲಿ ನಮ್ಮ ಕಂಟೆಂಟು ರೀಚ್ ಆಗುತ್ತೆ. ಈಗ ನಾವು ಹಾಕೋ ಎಫರ್ಟ್ ಡಬಲ್ ಫಲ ಕೊಡುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಇಂಟ್ರೆಸ್ಟೇ ಇಲ್ಲದೆ ಇರೋ ಟೈಮಲ್ಲಿ ಇದು ಹತ್ರಲ್ಲಿ ಒಂದು ಅನ್ನೋದಕ್ಕಿಂತ ಈಗ ಬಂದು ಇದು ಬಂದಿದೆ ಅಲ್ವಾ, ಇದಾದಮೇಲೆ ಇದು ಬರ್ತಿದೆ ಅಲ್ವಾ, ಇದರಲ್ಲೂ ಏನೋ ಒಂದು ಕಂಟೆಂಟ್ ಚೆನ್ನಾಗಿದೆ, ಸೊ ನಾವು ಥಿಯೇಟ್ರ್ ಕಡೆ ತಿರುಗ್ಬೋದು ಅನ್ನೋ ಮೈಂಡ್ಸೆಟ್ ಬಂದಾಗ ಅದು ಹೆಲ್ಪ್ ಆಗುತ್ತೆ. ಸು ಫ್ರಮ್ ಸೂ ಇರ್ಬೋದು ಅಥವಾ ಎಕ್ಕ ಇರ್ಬೋದು, ಜೂನಿಯರ್ ಇರ್ಬೋದು, ಎಲ್ಲರ ಎಫರ್ಟ್ಸು ನಮ್ಗೆ ಸಪೋರ್ಟಿವ್ ಆಗಿ ಬಂದಿದೆ.
ಸರ್, ಇನ್ನು ಈಗ ಆಲ್ಮೋಸ್ಟ್ 2016ಇಂದ ನೀವು ಆ್ಯಕ್ಚುಲಿ ಸಿನಿಮಾ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ. ಹ್ಯಾಪಿ ಬರ್ತ್ಡೇ ಇರ್ಬೋದು, ಜೊತೆಗೆ ಬ್ಯಾಂಗ್ಳೂರ್ ಡೇಸ್, ಅಂದರೆ ಗ್ಯಾಪ್ಸ್ ಆಗಿದೆ. 2016, ನೆಕ್ಸ್ಟ್ 2023, ಈಗ 2025. ಸೊ ಈ ಗ್ಯಾಪ್ ಯಾಕೆ ಅಂತ?
ಸರ್, 2016 ಮುಗಿಸ್ಕೊಂಡೆ. 2017ರಲ್ಲಿ ಆ್ಯಕ್ಚುಲಿ ಒಂದು ಸಿನಿಮಾ ಆಗಬೇಕಿತ್ತು, ಅದು ಆಗಿರಲಿಲ್ಲ. ಸೊ ಅದಾದಮೇಲೆ ಡ್ಯಾಡ್ ಅಪ್ಪನ ಎಲೆಕ್ಷನ್ ಬಂತು, so that took my time. ಅದಾದಮೇಲೆ ಆ್ಯಕ್ಚುಲಿ ಬ್ಯಾಂಗ್ಳೂರ್ ಬಾಯ್ಸ್ 2019 ಶುರುವಾಗಿತ್ತು ಸಿನಿಮಾ. ಸೊ ಅನ್ಫಾರ್ಚುನೇಟ್ಲಿ ಅದು ಪ್ರೊಡಕ್ಷನ್ ಸೈಡಿಂದ ಡಿಲೇ ಆಗಿ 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 ಅದು 23ಗೆ ಬಂತು. ಸೊ ಅವತ್ತದು ಬೇಗ ಮುಗ್ದಿದ್ದರೆ ಪ್ರಾಬ್ಲಿ ಇನ್ನೂ ಫಾಸ್ಟಾಗಿ ನನ್ನ ಬೇರೆ ಸಿನಿಮಾಗಳು ಬರ್ತಿತ್ತು. ಬಟ್ ಅವತ್ತೇ 23ಲಿ ನಾವು ಡಿಸೈಡ್ ಮಾಡಿದ್ದು ಒಂದು ಒಳ್ಳೆ ಕಂಟೆಂಟ್ ತೊಗೊಂಡು ಒಂದು ಒಳ್ಳೆ ಸಿನಿಮಾ ಒಂದು ಎಫರ್ಟ್ ಹಾಕೋಣ ಅಂತ. ಸೊ 23ಲಿ ನಾವು ಸಬ್ಜೆಕ್ಟ್ ಸರ್ಚ್ ಮಾಡೋಕ್ಕೆ ಶುರು ಮಾಡಿದಾಗ ನಮಗೆ by that year end whatever ನನಗೆ ಬಂತು. ಹಾಗೆ ನನ್ನ ಪರ್ಸ್ನಲ್ ಲೈಫಲ್ಲಿ ಮದುವೆ ಆಗಿದ್ದರಿಂದ ಫ್ಯಾಮಿಲಿ ಲೈಫ್ಗೆ ಒಂದು ಸ್ವಲ್ಪ ಟೈಮ್ ಕೊಡಬೇಕಿತ್ತು. ಎಲ್ಲರೂ ಇನಿಷಿಯಲ್ ಡೇಸ್ ಮದುವೆ ಆದಾಗ ಏನಾಗುತ್ತೆ, ಆ ಟೈಮ್ ಅನ್ನೋದು ತುಂಬ ಪ್ರೆಷಸ್ ಆಗಿರುತ್ತೆ, ಮತ್ತೆ ಸಿಗಲ್ಲ ಲೈಫಲ್ಲಿ. ಸೊ ಅದಕ್ಕೆ ಅಂತ ಒಂದು ಸ್ವಲ್ಪ ಸೈಡಿಗೆ ಇಟ್ಬಿಟ್ಟು ಎಲ್ಲನೂ ಆ ಕಡೆ ಫೋಕಸ್ ಮಾಡಿ ಅದಾದಮೇಲೆ ಬ್ಯಾಕ್ ಟು ವರ್ಕ್ ಅಂತ ಈ ಕಡೆ ಬಂದ್ವಿ. ಸೊ 2024ರಲ್ಲಿ ಶುರು ಮಾಡಿದ ಪ್ರಾಜೆಕ್ಟ್ ಇದು. ಸೊ ಶೂಟಿಂಗ್ ಎಲ್ಲ ಮುಗಿಯೋತ್ತಿಗೆ ನಾವು 2025ಗೆ ಬಂದ್ವಿ. ಸೊ ಈಗ ಮೊನ್ನೆ ಮೊನ್ನೆ ಲಾಸ್ಟ್ ಶೆಡ್ಯೂಲ್ ಮುಗಿಸಿ ಇದು ಮಾಡಿದ್ವಿ.
ಸರ್, ಸಿನಿಮಾ ಜೊತೆ ಜೊತೆಗೆ ಲೋಕಲ್ ಪೊಲಿಟಿಕ್ಸಿಗೂ ಕೂಡ ಈಗ ಸದ್ಯಕ್ಕೆ ಎಂಟ್ರ್ ಆಗಿದ್ದೀರಾ ಏಪ್ರಿಲಲ್ಲಿ ಆಲ್ಮೋಸ್ಟ್. ಸೊ ಹೆಂಗೆ ಬ್ಯಾಲೆನ್ಸ್ ಮಾಡ್ತಿದ್ದೀರಾ? ಸೊ ಯಾವ ರೀತಿ ಆಗ್ತಾ ಇದೆ ಆ ಒಂದು ಜರ್ನಿ ಇದ್ರ ಜೊತೆಗೆ ಅಂತ?
That is part of my life, ಅದನ್ನ ನಾನು ಅಕ್ಸೆಪ್ಟ್ ಮಾಡಿದ್ದೀನಿ. ಸೊ ಅದರಿಂದ ಈಗ ಏನಾಗುತ್ತೆ, ನಿನ್ನೆ ಊರಲ್ಲಿ ನನ್ನ ಕಾನ್ಸ್ಟಿಟ್ಯೂನ್ಸಿಲಿದ್ದೆ, ಸೊ ಅಲ್ಲಿರೋ ಕೆಲಸಗಳು ನೋಡ್ತಿದ್ದೆ. ಇವತ್ತು ಬೆಳಗ್ಗೆ ಬಂದು ಇಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ನನಗೆ ಮೇಜರ್ ಸಪೋರ್ಟ್ ಏನಂದರೆ, ಇಲ್ಲಿ ರಾಜ್ ಸಿನಿಮಾದು ಅಂತ ಬಂದಾಗ ನಾನು ಏನೇ ನಾನು ಅವ್ರ ಜೊತೆ ಸಪೋರ್ಟಿವ್ ಆಗಿ ಹ್ಯಾಂಡಲ್ ಮಾಡ್ತಿದ್ರು ಆನ್ ಗ್ರೌಂಡ್ ನನಗೊಂದು ಕಾನ್ಫಿಡೆನ್ಸ್ ಇರುತ್ತಿಲ್ಲ, ಪರ್ಫೆಕ್ಟಾಗಿ ನಡೀತಾ ಇರುತ್ತೆ. ಸೊ ನಾನು ಬರೀ ಮಾನಿಟ್ರ್ ಮಾಡಿದ್ರೆ ಸಾಕು ಅನ್ನೋ ಥರ. ಸೊ ಆ ರೀತಿ ನನಗೂ ರಾಜ್ಗಿರೋ ಬಾಂಡಿಂಗಿಂದ ಇದು ನಡ್ಕೊಂಡು ಹೋಗ್ತಾ ಇದೆ. ಸೊ ಅಲ್ಲಿ ಕೆಲಸಗಳು that will obviously take more time, because ಅಲ್ಲಿ ಪ್ರೆಸೆನ್ಸ್ ತುಂಬ ಮುಖ್ಯ ಆಗುತ್ತೆ. ಅದರಿಂದ ಒಂದು ಆ ರೀತಿ ಬ್ಯಾಲೆನ್ಸ್ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಸರ್, ಇನ್ನು ಅದೇ ಈಗೇನು ಆ್ಯಕ್ಚುಲಿ ಮಂಡ್ಯ ಕ್ಷೇತ್ರದಲ್ಲಿ ಸಾಕಷ್ಟು ಪ್ರಭಾವಿಗಳಾಗಿದ್ದಂತಹ ದೇವೇಗೌಡರ ಕುಟುಂಬ ಆ್ಯಕ್ಚುಲಿ ಅಲ್ಲಿ ಒಂದೇನೋ ಒಂದು ತಪ್ಪು ನಿರ್ಧಾರದಿಂದ ನಿಖಿಲ್ ಅವ್ರನ್ನ ನಿಲ್ಲಿಸಿ MP election ನಿಲ್ಲಿಸಿದ್ರು, ಅಲ್ಲಿ ಗೆಲ್ಲಿಲ್ಲ. ಸೊ ಆ ಕಾರಣಕ್ಕಾಗಿ ಸ್ವಲ್ಪ ಯೋಚನೆ ಮಾಡಿಕೊಂಡು ಚಲುವರಾಯಸ್ವಾಮಿ ಅವರು ನಿಮ್ಮನ್ನು ಲೋಕಲ್ ಪೊಲಿಟಿಕ್ಸ್ ಮೂಲಕ ಫಸ್ಟ್ ಎಂಟರ್ ಮಾಡಿಸಿ ನೆಕ್ಸ್ಟ್ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಒಂದು ನೆಲೆ ನಿಲ್ಲಿಸುವಂತಹ ಕೆಲಸ ಮಾಡ್ತಾರೆ ಅನ್ನೋ ಥರದ್ದೆಲ್ಲ ಆ್ಯಕ್ಚುಲಿ ಅಭಿಪ್ರಾಯಗಳು ಓಡಾಡ್ತಾ ಇರುತ್ತೆ. ಸೊ ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಸರ್, ಆ್ಯಕ್ಚುಲಿ ನಾವು ಅಷ್ಟೊಂದೆಲ್ಲ ಯೋಚನೆ ಮಾಡಿಲ್ಲ. ಸೊ ಅದು ನಿಲ್ಲಬೇಕು ಅನ್ನೋ ಥಾಟು ನಮಗೇನು ಅಷ್ಟಿರಲಿಲ್ಲ. ಯಾಕಂದರೆ ನಂದು ಅಪ್ಪನ ಜೊತೆ ನಾನು ಆಲ್ಮೋಸ್ಟ್ 2008-9ಇಂದನೂ ನಾನು ರಾಜಕೀಯವಾಗಿ ಆ್ಯಕ್ಟಿವ್ ಆಗಿದ್ದೀನಿ. ಕ್ಯಾಂಪೇನಿಂಗ್ ಅಂತ ಬಂದಾಗ 2018 election, 23 election four ಫ್ರಂಟಲ್ಲಿ ಕ್ಯಾಂಪೇನ್ ಮಾಡ್ಕೊಂಡು ಬಂದಿದ್ದೀನಿ. ಬಟ್ ಇವಾಗ ಏನಾಯಿತು, ಆ ಸಮಯ ಸಂದರ್ಭ ನಮ್ಮೂರಲ್ಲೇ ಆ ಎಲೆಕ್ಷನ್ ಬಂದಾಗ ಸೊಸೈಟಿ ಎಲೆಕ್ಷನ್ ಎಲ್ಲರೂ ನಮ್ಮ ಕಾರ್ಯಕರ್ತರೆಲ್ಲ ಒಂದು ಎಲೆಕ್ಷನ್ ಫೇಸ್ ಮಾಡಿ ಅದೊಂದು ಎಕ್ಸ್ಪೀರಿಯೆನ್ಸ್ ಆಗಲಿ ಅನ್ನೋ ಪಾಯಿಂಟ್ ಆಫ್ ವ್ಯೂ ಇಂದ ಎಲ್ಲ ಕೇಳ್ಕೊಂಡ್ರು. ಅದರಿಂದ ಅಪ್ಪನೂ ಆಯಿತು ನಿನಗೊಂದು ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಹೋಗು. ಆಮೇಲೆ ಜನರ ಜೊತೆ ನಾವು ಏನೇ ಕೆಲಸ ಮಾಡಿದ್ರು ಒಂದು ರೆಸ್ಪಾನ್ಸಿಬಿಲಿಟಿ ಅಂತ ಬಂದಾಗ ಜವಾಬ್ದಾರಿಗಳು ಬೇರೆ ಇರುತ್ತೆ. ಸೊ ಬ್ಯಾಕ್ಗ್ರೌಂಡಲ್ಲಿ ವರ್ಕ್ ಮಾಡೋಕ್ಕೂ ಫೋರ್ ಫ್ರಂಟಾಗಿ ಒಂದು ಜವಾಬ್ದಾರಿ ತೊಗೊಂಡು ವರ್ಕ್ ಮಾಡೋಕ್ಕೂ ಕಲಿಯೋದು ಜಾಸ್ತಿ ಇರುತ್ತೆ. ಸೊ ಸೊಸೈಟಿ ಏನಾಗುತ್ತೆ ನಿಮಗೆ, ಪ್ರತಿ ಅಲ್ಲಿ ಒಂದು 2-3 ಪಂಚಾಯತಿ, ನಾವೇನು 2-3 ಪಂಚಾಯತಿ ಆ ಸೊಸೈಟಿ ಬರುತ್ತೆ ಅಂಡರ್, ಅಲ್ಲಿರೋ ರೈತರುಗಳೆಲ್ಲ ನಮಗೆ ಸಂಪರ್ಕಕ್ಕೆ ಬರ್ತಾರೆ. ಅವ್ರ ನೀಡ್ಸ್ ಏನು, ಅವರಿಗೆ ನಾವು ಯಾವ ರೀತಿ ಸಪೋರ್ಟ್ ಮಾಡ್ಬೋದು, ಅಥವಾ ಯಾರಿಗೆ ಒಬ್ರು ಕೆಲಸ ಕೊಡೋದಾಗ್ಬೋದು, ಅವೆಲ್ಲ ಸೊಸೈಟಿ ಸೆಕ್ಟರಲ್ಲಿ ನಮಗೆ ತುಂಬ ಈಸಿ ಆಗುತ್ತೆ. ಬೇರೆ ರೀತಿ ಈಗ ಒಂದು ZP member ಅಥವಾ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರು ಇದ್ದಾಗ ಒಂದು ಗ್ರ್ಯಾಂಟ್ ಬಂದಾಗ ಅವ್ರು ಕೆಲಸ ಮಾಡ್ತಾರೆ, ಅದು ಓವರಾಲ್ ಊರಿಗೆ ಹೆಲ್ಪ್ ಆಗುತ್ತೆ. ಇದು ಪರ್ಸ್ನಲಿ ಪ್ರತಿಯೊಬ್ಬ ರೈತನ ಜೀವನಕ್ಕೆ ಸಪೋರ್ಟಿವ್ ಆಗಿರುತ್ತೆ. ಸೊ ಈ ಸೆಕ್ಟ್ರಿಂದ ಕಲ್ತು ಅಲ್ಲಿ ನೆಕ್ಸ್ಟ್ ಫ್ಯೂಚರ್ ಗೊತ್ತಿಲ್ಲ ಅದು ಹೆಂಗೆ ಹೋಗುತ್ತೆ ಅಂತ, ಬಟ್ ಆ ರೀತಿ ಹೋಗೋಣ ಅನ್ನೋದಷ್ಟೇ ಪ್ಲ್ಯಾನ್.
ಸರ್, ಈಗ ನಿಮ್ಮ ತಂದೆಯವ್ರಿಗೂ ಪ್ಲಸ್ ದೇವೇಗೌಡರಿಗೂ ಮಂಡ್ಯ ಕ್ಷೇತ್ರದಲ್ಲಿ ಸಾಕಷ್ಟು ಹೋಲ್ಡ್ ಇದೆ. ಪ್ಲಸ್ ಈಗ ಮೊನ್ನೆ ಬಂದಿರುವಂತಹ ವರ್ಡಿಕ್ಟ್ ಏನು, ಈಗ ನಮ್ಮ ರೇವಣ್ಣ ಅವರ ಮಗನ ವಿರುದ್ಧ ಬಂದಿರುವಂತಹ ಒಂದು ವರ್ಡಿಕ್ಟ್ ಏನಿದೆ ಕೋರ್ಟಿಂದ ಬಂದಿರುವಂಥದ್ದು, ಅದು ಅವರ ರಾಜಕೀಯ ವರ್ಚಸ್ಸಿಗೆ ಏನಾದರೂ ಧಕ್ಕೆ ಆಗಬಹುದಾದಂತಹ ಚಾನ್ಸಸ್ ಇದೆಯಾ ಹೇಗೆ ಅಂತ?
ಸರ್, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಯಾಕಂದರೆ ದೇವೇಗೌಡರು ಅವರು ನಮ್ಮ ಸ್ಟೇಟ್ಗೆ ತುಂಬ, ನಮ್ಮ ದೇಶಕ್ಕೇ ತುಂಬ ಇಂಪಾರ್ಟೆಂಟ್ ಲೀಡ್ರು. ಇವತ್ತು ಯಾರೂ ಒಬ್ಬ ಮಾಜಿ ಪ್ರಧಾನಿ ಇಷ್ಟು ಆ್ಯಕ್ಟಿವ್ ಆಗಿ ದೇಶದ ಬಗ್ಗೆ ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಿರೋ ಅಂದರೆ 96ಅಲ್ಲಿ ಅವ್ರು ಆಗಿದ್ದು ಪ್ರೈಮ್ ಮಿನಿಸ್ಟ್ರು. ಇವತ್ತವರೆಗೂ ಅವ್ರು ಅಷ್ಟೇ ಆ್ಯಕ್ಟಿವ್ ಆಗಿ ದೇಶದ ಬಗ್ಗೆ ಕಾಳಜಿಯಿಂದ ಕೆಲಸ ಮಾಡ್ತಿದ್ದಾರೆ. ಅನ್ಫಾರ್ಚುನೇಟ್ ಇನ್ಸಿಡೆಂಟ್, ಅವ್ರ ಫ್ಯಾಮಿಲಿಲಿ ಒಬ್ಬರು ಆ ರೀತಿ ಬಂದು ಆಗಿರೋದು. So law it's taken its course, ಅದಕ್ಕೆ ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ಬಟ್ ದೇವೇಗೌಡರು ಇಮೇಜ್ಗೂ ಅದಕ್ಕೂ ನಾನು ಟ್ಯಾಲಿ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಅವ್ರು ಕೊಟ್ಟಿರೋ ಕೊಡುಗೆ ಅಪಾರ ಇದೆ, ನಮ್ಮ ರಾಜ್ಯಕ್ಕಿರೋ ಆಗಿರ್ಬೋದು, ದೇಶಕ್ಕಾಗಿರ್ಬೋದು. ಯಾರೋ ಒಬ್ಬರು ಮಾಡಿರೋ ತಪ್ಪಿಗೆ ಅವ್ರು ಹೊಣೆ ಆಗೋಕ್ಕೆ ಅದು ಸರಿಯಲ್ಲ ಅನಿಸುತ್ತೆ.
ಸರ್, ಇನ್ನು ಈ ಸಿನಿಮಾದ ವಿಷಯ ಆ್ಯಕ್ಚುಲಿ ಕಿಶೋರ್ ಸರ್ ಹೇಳಿದ್ರು, ಅಂದರೆ ಪ್ರೆಸ್ ಮೀಟಲ್ಲಿ ಕೂತಿದ್ದಾಗ, ಅಂದರೆ ಹೆಣ್ಮಕ್ಳ ಮೇಲೆ ಏನು ಶೋಷಣೆ ಆಗ್ತಿರುತ್ತೆ ಈಗ ಆಲ್ರೆಡಿ ಒಂದು ಎರಡು ಪ್ರಕರಣದಲ್ಲಿ, ಅಂದರೆ ಒಂದು ಈಗ prajwal revanna ಅವ್ರ ವಿರುದ್ಧ ಒಂದು ಏನು ಕೋರ್ಟ್ ಕೊಟ್ಟಿರುವಂತಹ ವರ್ಡಿಕ್ಟ್ ಪ್ಲಸ್ ಧರ್ಮಸ್ಥಳದಲ್ಲಿ ಆಗ್ತಾ ಇರುವಂತಹ ಕೆಲವೊಂದಷ್ಟು ವಿಷಯಗಳು, ಸೊ ಅದಕ್ಕೆಲ್ಲ ಸ್ವಲ್ಪ ಕನ್ನಡಿ ಹಿಡಿದ ಹಾಗೆ ನಮ್ಮ ಕಾನ್ಸೆಪ್ಟ್ ಇರುತ್ತೆ ಸಿನಿಮಾದು ಅಂತ. ಸೊ ನಿಮಗೇನು ಅನ್ಸುತ್ತೆ ಸರ್, ಧರ್ಮಸ್ಥಳದಲ್ಲಿ ಆಗ್ತಿರುವಂತಹ ಈಗ ಏನು ಇನ್ವೆಸ್ಟಿಗೇಷನ್ ಇದೆ ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಸರ್, ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಸೊ ಅದ್ರ ಬಗ್ಗೆ ಮಾತಾಡೋಕ್ಕೆ ನಾವು ಯಾರೂ ಅಷ್ಟು ರೈಟ್ ಪರ್ಸನ್ ಅಲ್ಲ. ಯಾಕಂದರೆ ಒಂದು ಪೊಲೀಸ್ ಮಾಡ್ಬೇಕಾದ್ರೆ ಅದರಿಂದ ಅದ್ರ ಬಗ್ಗೆ ನಾವು ಪೂರ್ತಿ ತಿಳ್ಕೊಂಡು ಅದು ರಿಸಲ್ಟ್ ಬಂದಾಗ ಅಥವಾ ಯಾವುದೇ ಸ್ಟೇಜಲ್ಲಾಗಲಿ ನಾವು ಮಾತಾಡೋದಕ್ಕೆ ನಮ್ಗೆ ಅದ್ರ ಬಗ್ಗೆ ಅರಿವಿಲ್ಲ ಅಂದಾಗ ಅದು ಮಾತಾಡೋದು ತಪ್ಪಾಗುತ್ತೆ. ಕೇಸ್ ನಡೀತಾ ಇದೆ, ಆಲ್ ವೆಲ್ ಆ್ಯಂಡ್ ಗುಡ್, ಒಳ್ಳೆ ರೀತಿ ಆಗಿ ನ್ಯಾಯ ಸಿಗಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಹೊರತು ಅದು ಬೇರೆ ರೀತಿ ಯಾವ ರೀತಿಯೂ ಡೈವರ್ಟ್ ಆಗ್ದಂಗೆ ಯಾರೇ ಕರೆಕ್ಟ್ ಇರಲಿ ಅವ್ರಿಗೆ ಅದು ನ್ಯಾಯ ಸಿಗಲಿ ಅನ್ನೋದು ನನ್ನ ಒಪಿನಿಯನ್ ಅಷ್ಟೇ.
ಸರ್, ಇನ್ನು ಈಗ ಸಿನಿಮಾಗಳು ಯಾಕೆ ಗ್ಯಾಪ್ ಆಗಿತ್ತು 3 ಸಿನಿಮಾಗಳಲ್ಲಿ ಅಂತ ನೀವು ಹೇಳಿದ್ರಿ. ಆ್ಯಕ್ಚುಲಿ ಇನ್ನು ಮುಂದಕ್ಕೆ ಈಗ ರಾಜಕೀಯದಲ್ಲೂ ಕೂಡ ನೀವು ಸಕ್ರಿಯವಾಗಿ ಜಾಸ್ತಿ ಇನ್ಮೇಲೆ ಇರೋದ್ರಿಂದ, ಸೊ ಸಿನಿಮಾಗಳು ಎಷ್ಟು ಅಂದರೆ ಎಷ್ಟು ಗ್ಯಾಪ್ ಇನ್ನೂ ಕೊಡಬಹುದು ನೀವು ನೆಕ್ಸ್ಟ್ ಸಿನಿಮಾ ಮಾಡೋದಕ್ಕೆ, ಯಾವ ರೀತಿ ಅಂತ ಸಿನಿಮಾಗಳು ಕಂಟಿನ್ಯೂಸ್ ಆಗಿ ಮಾಡ್ತಾ ಹೋಗ್ತೀರಾ ಹೇಗೆ ಅಂತ?
ನನ್ನ ಟಾರ್ಗೆಟ್ ಸರ್, ವರ್ಷಕ್ಕೊಂದು ಸಿನಿಮಾ ಮಾಡಬೇಕು ಅನ್ನೋದು ನನ್ನ ಟಾರ್ಗೆಟು. ಸೊ ಒಂದು ವರ್ಷದಲ್ಲಿ ಒಂದು 40 ಡೇಸ್ 50 ಡೇಸ್ ನಾವು ಶೂಟಿಗೆ ತೆಗಿಯೋದು ಏನು ಅಂಥ ಕಷ್ಟದ ಕೆಲಸ ಅಲ್ಲ. ರಾಜಕೀಯಕ್ಕೆ ಬೇರೆ ದಿನಗಳಿರುತ್ತೆ, ಬಿಸ್ನೆಸ್ ನಂದಿರುತ್ತೆ. ಸೊ ಅದರಿಂದ ಬ್ಯಾಕ್ಗ್ರೌಂಡ್ ಸ್ಕ್ರಿಪ್ಟ್ ವರ್ಕಲ್ಲಿ ನಾವು ಟೈಮ್ ತಗೊಳ್ಳೋ ಅದು ಹೆಂಗೆ ಹೋಗುತ್ತೆ ಅನ್ನೋದ್ರ ಮೇಲೆ ಹೋಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಪೋಸ್ಟ್ ಪ್ರೊಡಕ್ಷನ್ ಇದೆಯಲ್ಲ, ಅದು ಭಾಳಷ್ಟು ಆ್ಯಕ್ಚುಲಿ ಟೈಮ್ ಕನ್ಸ್ಯೂಮಿಂಗ್. ಯಾಕಂದರೆ ಪೇಷನ್ಸ್ ಜಾಸ್ತಿ ಬೇಕು, ಅಲ್ಲಿ ಎಡವೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾವು ಸ್ಕ್ರಿಪ್ಟಿಂಗ್ ಸ್ಟೇಜಲ್ಲಿ ಟೈಮ್ ತೊಗೊತೀವಿ, ಪೋಸ್ಟ್ ಪ್ರೊಡಕ್ಷನಲ್ಲಿ ಟೈಮ್ ತೊಗೊತೀವಿ. ಶೂಟ್ ಮಾಡ್ಬೇಕಾದ್ರೆ ನಮ್ಗೆ ಅಷ್ಟು ಟೈಮ್ ಆಗಲ್ಲ ಆ್ಯಕ್ಚುಲಿ. ಎಲ್ಲ ಆರ್ಟಿಸ್ಟ್ ಕೈಗೆ ಸಿಕ್ಕಿದ್ರೆ ಕರೆಕ್ಟಾಗಿ ಪ್ಲ್ಯಾನ್ ಪ್ರಕಾರ ಹೋಗ್ಬಿಟ್ರೆ ಶೂಟ್ ಬೇಗ ಆಗೋಗುತ್ತೆ. ಬಟ್ ಪೋಸ್ಟ್ ಪ್ರೊಡಕ್ಷನ್ ನಾವೆಲ್ಲ ತೆಗ್ದಿರೋದನ್ನು ನೀಟಾಗಿ ಕೂತ್ಕೊಂಡು ತಾಳ್ಮೆಯಿಂದ ನೋಡಿ ಏನು ಬೇಕು ಏನು ಬೇಡ ಅದನ್ನು ತುಂಬ ಅದು ನಮಗೆ ಟೈಮ್ ಕನ್ಸ್ಯೂಮ್. ಅದರಿಂದ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ ಎಷ್ಟು ಟೈಮ್ ಆಗುತ್ತೆ ಅಂತ. ಬಟ್ ಒಳ್ಳೆ ನಮಗೆ ಸ್ಕ್ರಿಪ್ಟ್ ಬಂದ ತಕ್ಷಣ ಎನಿ ಟೈಮ್ ರೆಡಿ ಮಾಡೋದಕ್ಕೆ.
ಸರ್, ಕೊನೆಯದಾಗಿ ಆ್ಯಕ್ಚುಲಿ ಈಗ ನೀವು ಈಗ ಥರ್ಡ್ ಸಿನಿಮಾ ಮಾಡ್ತಿದ್ದೀರಾ, ಸಚಿನ್ ಚಲುವರಾಯ ಸ್ವಾಮಿ ಅಂದಾಗ ಕಾಮನ್ ಮ್ಯಾನ್ ಥಾಟ್ ಬರೋದು, ಓಕೆ ಇವ್ರ ಹತ್ರ ಹಣ ಇದೆ, ಬರ್ತಾ ಇದ್ದಾರೆ, ಮಾಡ್ತಿದ್ದಾರೆ, ಆ ಥರದ್ದೆಲ್ಲ ಇರುತ್ತೆ. ಬಟ್ ಟೀಸರ್ ನೋಡುವಾಗ ಎಲ್ಲೂ ಕೂಡ ನಿಮ್ಮನ್ನು ಹೈಲೈಟ್ ಮಾಡೋದು ಅಥವಾ ಒಂದು ಪಾತ್ರವನ್ನು ವಿಜೃಂಭಣೆ ಮಾಡುವಂತಹ ಒಂದು ವಿಚಾರ ಎಲ್ಲೂ ಇಲ್ಲ. ಕತೆಗೆ ಏನು ಬೇಕೋ ಅಷ್ಟು ಮಾತ್ರ ತೋರಿಸಿದ್ದಾರೆ, ಕತೆಗೆ ಪಾತ್ರವಾಗಿ ಮಾತ್ರ ನೀವು ಕಾಣಿಸ್ಕೊಂಡಿದ್ದೀರಾ. That is very promising ಅಂತ ನನಗೆ ಅನ್ನಿಸ್ತಾ ಇದೆ.
Thank you
so general ಆಗಿ ಕಾಮನ್ ಮ್ಯಾನ್ ಪಾಯಿಂಟ್ ಆಫ್ ವ್ಯೂಯಿಂದ ಹೇಳೋದಾದರೆ ಅವ್ರಿಗೆ ಅನಿಸುತ್ತೆ ಹಣ ಇದೆಯಪ್ಪ ಬರ್ತಾರೆ ಇವರು ಅಂತ. ಬಟ್ ಈ ಸಿನಿಮಾ ನೋಡಲಿಕ್ಕೆ ಬರುವಂತಹ ಪ್ರೇಕ್ಷಕರಿಗೆ ಆ ಥರದೊಂದು ಥಾಟಿಂದ ದೂರ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತಾ? ಬರೀ ನಿಮ್ಮನ್ನು ಕೇವಲ ಓಕೆ ಒಬ್ಬ ನಟನಾಗಿ ಇವರು ನಮ್ಮನ್ನು ಇಂಪ್ರೆಸ್ ಮಾಡಬಹುದು ಅಂತ ಅನಿಸುತ್ತಾ ಹೇಗೆ?
ಸರ್, ನನ್ನ ಪ್ರಯತ್ನ ಅದೇ ಸರ್, ನೀವು ಹೇಳಿದ್ದು ಕರೆಕ್ಟ್. ಯಾಕಂದರೆ ನಾನೇ ಒಬ್ಬ ಆಡಿಯನ್ಸಾಗಿ ನೋಡ್ತೀರಿ, ಯಾರೋ ಒಬ್ಬ ಬೇರೆ ಇನ್ಫ್ಲೂಯೆನ್ಷಿಯಲ್ ಮ್ಯಾನ್ ಅವ್ರ ಫ್ಯಾಮಿಲಿಯಿಂದ ಒಬ್ಬ ಆ್ಯಕ್ಟ್ರ್ ಆಗಿ ಅಥವಾ ಇನ್ನೊಂದಾಗಿ ಬಂದಾಗ, ಸೊ ಅದು ಸಹಜವಾಗಿ ಬರೋ ಥಾಟ್ ಏನಂದರೆ ಇವ್ರಿಗೆ ಈಸಿಯಾಗಿ ಸಿಗುತ್ತೆ, ಇವ್ರಿಗೆ ಬೇಕು, ಇವ್ರು ಬಂದಿದ್ದಾರೆ ಮಾಡಿದ್ದಾರೆ ಅನ್ನೋ ಥರದೇ ಥಾಟ್ ಪ್ರೊಸೆಸ್ ಬರುತ್ತೆ. ಸೊ ಅದನ್ನು ಬ್ರೇಕ್ ಮಾಡಬೇಕು ಅಂತ ಕಾನ್ಷಿಯಸ್ ಆಗಿ ತೊಗೊಂಡಿದ್ದ ಡಿಸಿಷನ್ ಏನಂದರೆ, ಒಂದು ಒಳ್ಳೆ ಕತೆ, ಆ ಕಥೆಯಲ್ಲಿ ನಾನೊಂದು ಪಾತ್ರ ಆಗಿರಬೇಕು ಅನ್ನೋ ಪಾಯಿಂಟ್ ಆಫ್ ವ್ಯೂಯಿಂದನೇ ವರ್ಕ್ ಮಾಡಿದ್ವಿ ಸಬ್ಜೆಕ್ಟ್ಗೆ. ಸೊ ಅದೇ ರೀತಿ ನಾವು ಸಿನಿಮಾ ಮಾಡಿದ್ದು, ನಾವು ಕಂಟೆಂಟ್ ಬಿಡಬೇಕಾದ್ರೂ ಅಷ್ಟೇ, ನಾವು ಫಸ್ಟ್ ಪೋಸ್ಟ್ರು ಬಿಟ್ಟಾಗ್ಲೂ ನಾವೆಲ್ಲೂ ನನ್ನನ್ನು ಹೈಲೈಟ್ ಮಾಡ್ಕೊಬೇಕು ಅನ್ನೋ ಪಾಯಿಂಟ್ ಆಫ್ ವ್ಯೂಯಿಂದ ನಾವು ಮಾಡಲೇ ಇಲ್ಲ. ಕತೆಗೆ ಏನು ಬೇಕು ಅದನ್ನು ಬಿಟ್ವಿ. ಟೀಸರು ಅಷ್ಟೇ ಇವತ್ತು. ಸೊ ಆ ಟೀಸರ್ನಲ್ಲಿ ನಾವೇನು ಕನ್ವೆ ಮಾಡಬೇಕು ಅಂದ್ಕೊಂಡಿದ್ದೀವಿ, ಸೊ ಅದೇ ಪಾಯಿಂಟ್ ಆಫ್ ವ್ಯೂಯಿಂದ ವರ್ಕ್ ಮಾಡಿದ್ದೀವಿ. ನಾಳೆ ನಾವು ಎಂಟೈರ್ ಸಿನಿಮಾ ಇಲ್ಲಿ ಯಾವುದು ಈಗೋಗಳಿಲ್ದಲೆ ಅಥವಾ ನಮ್ಮ ಪರ್ಸ್ನಲ್ ಗೋಲ್ಸ್ ಇಲ್ದಲೆ ಸಿನಿಮಾ ಗೆಲ್ಲಬೇಕು ಅನ್ನೋ ಪಾಯಿಂಟ್. ಸಿನಿಮಾ ಗೆದ್ದರೆ ಆಟೋಮೆಟಿಕ್ ಎಂಟೈರ್ ಟೀಮಿಗೆ ಸಕ್ಸಸ್ ಎಲ್ಲರಿಗೂ ಶೇರ್ ಆಗುತ್ತೆ. ಸಿನಿಮಾ ಗೆಲ್ದಲೆ ನಾವು ಏನೇ ಇಂಡಿವಿಜುವಲ್ ಆಗಿ ಮಾಡ್ಕೊಂಡ್ರು ಅದೆಲ್ಲೂ ರೀಚ್ ಆಗಲ್ಲ.
Yes sir, thank you so much. ಒಳ್ಳೆಯದಾಗಲಿ ಕಮಲ್ ಶ್ರೀದೇವಿಗೆ. ನೆಕ್ಸ್ಟ್ ಮಂತ್ ರಿಲೀಸ್ ಆಗ್ತಾ ಇದೆ, ಆಲ್ the best ನಿಮಗೆ.
Thanks lot sir.
S. So ಸ್ನೇಹಿತರೆ, ಇದಾಗಿತ್ತು ಸಚಿನ್ ಚಲುವರಾಯ ಸ್ವಾಮಿ ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.